ಈ ಜನ್ಮದಲ್ಲಿ ತೀರಿಸುವುದಕ್ಕೆ ಸಾಧ್ಯವಿಲ್ಲ. ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ. ಏನ್ರಿ, ಗುರುಗಳು ಅಕ್ಷರ ಕಲಿಸಿದ್ರೆ ಒಳ್ಳೆ ಅಕ್ಷರ ಕಲಿಸಕ್ಕೆ ಬರಂಗಿಲ್ಲ. ನಾವು ಎಮ್ ಬಿ ಬಿ ಎಸ್ ಆದೀವಿ, ಇಂಜಿನಿಯರ್ ಒಳ್ಳೆ ನೀವು ಕಲಿಸಿರಿ ಕಲಿಸಿ ಅಂತ ತಿಳ್ಕೊಳಕ್ಕೆ ಬರಂಗಿಲ್ಲ, ಹೌದಲ್ರಿ? ಹಾಂ, ಸಾಲ ಕೊಟ್ಟರೆ ಸಾಲ ಕೊಡ್ಬೋದು. ತಾಯಿ ಋಣ ನಮಗೆ ತನ್ನ ಹರೆತನವನ್ನು ಹಾಳು ಮಾಡಿಕೊಂಡು ನಮಗೆ ಜನ್ಮ ಕೊಟ್ಟಾಳ, ಹೌದಲ್ರಿ? ಆದ್ರೆ ನೆನಪಿರಲಿ, ತಾಯಿಯ ಮನಸ್ಸು ನೋಯಿಸಬಾರ್ದು ಅಂತ ತಿಳ್ಕೊಂಡಂತಾರೆ. ಹಾಂ, ತಾಯಿ ಋಣ ತೀರ್ಸಕ್ಕೆ ಆಗಂಗಿಲ್ಲ ತಾಯಿದು. ಯಾರೋ ಹೇಳಿದ್ರಂತ ಋಣ ತೀರ್ಸಕ್ಕೆ ಬರುತ್ತಂತ ಹೇಳಂದ್ರಂತ. ಪ್ರವಚನದಾಗ ಹೇಳಿದ ಬಳಿಕ ಅವ ಹುಡುಗ ಏನು ಮಾಡಿದ, ನಮ್ಮವನು ಕರ್ಕೊಂಡು ಬಂದು ಪ್ರವಚನ ಕೇಳಿಸ್ಬೇಕಂತ ತಿಳ್ಕೊಂಡು ಏನು ಮಾಡಿದಂತ, ಕರ್ಕೊಂಬರ್ಬೇಕಂದಂತ. ದೂರ ಇತ್ತಂತ ಮನೆ, ಆಟೋ ಇರಲಿಲ್ಲ ಅವಾಗ, ದೂರ ಇತ್ತಂತ. ಅವಾಗ ಏನು ಮಾಡಿದ, ಬಹಳ ದೂರ ಐತೆ ಅಂತ ತಿಳ್ಕೊಂಡು ಅನ್ಕೊಂಡು, ಯವ್ವ ಹಿಂಗಿಂಗ ಪ್ರವಚನ ಕೇಳಿದ್ರೆ ಋಣ ತೀರಿಸ್ತಂತ, ನಿನ್ನ ಪ್ರವಚನ ಕರ್ಕೊಂಡು ಹೋಗ್ತೀನಿ ಬಾ ಹೋಗೋಣ ಅಂತ ತಿಳ್ಕೊಳ. ಹಂಗೆ ಅನ್ನೋದ್ರಾಗ ನಡಿಯಪ್ಪಾಗರ ಅಂತ ತಿಳ್ಕೊಂಡು ಕರ್ಕೊಂಡು ಅಂತ ಹೆಣ್ಮಗಳು ತಾಯಿ ಎಲ್ಲಿ ಕುಂದ್ರಸ್ಕೊಂಡು ಬಂದ, ತಾಯಿಯನ್ನು ಹೆಗಲ ಮ್ಯಾಗ ಹಿಂಗೆ ಕುಣಿಕೆ ಮೇಲೆ ಕುಂದ್ರಸ್ಕೊಂಡು ಹೊತ್ಕೊಂಡು ಬರಾಕತ್ತಿದ್ದ. ಬರೋದ್ರಾಗ ಎರಡು ಕಿಲೋಮೀಟ್ರ್ ದೂರ ಇತ್ತಂತ. ಒಂದು ಅರ್ಧ ಕಿಲೋಮೀಟ್ರ್ ಬರೋದ್ರಾಗ ಒಂದು ಅರ್ಧ ಕಿಲೋಮೀಟ್ರ್ ಬರೋದ್ರಾಗ ಯವ್ವ ನನಗೆ ನಿರಡಿಕೆ ಆಗಕತ್ತೈತೆ ಅಂದಂತ. ಯವ್ವ ನಂಗೆ ನಿರಡಿಕೆ ಆಗೈತೆ ಅಂತ ತಿಳ್ಕೊಂಡು ಕೆಳಗೆ ಇಳಿಲ್ಲಂತ ಅವ್ವ. ಅದು ಮತ್ತು ಅವು ಏನೋ ಸ್ವಲ್ಪ ಸಾಮಾನ್ಯ ಇದ್ದಿಲ್ಲ, ಒಂದು ಎಂಬತ್ತು ಕೆ ಜಿ ಇತ್ತಂತ ಅದು. ಹಾಂ, ಅದು ಎಂಬತ್ತು ಕೆ ಜಿ ಇತ್ತು, ಮ್ಯಾಕ್ ಕೂತಿತ್ತು. ಅದು ಏನು ಮಾಡಿತ್ತು, ಯಪ್ಪ ಇಲ್ಲೇ ನೀರು ತಂದಿನ ಕುಡಿ ಅಂತ ತಿಳ್ಕೊಂಡು ಮ್ಯಾಕ್ ಕುತ್ಕೊಂಡು ನೀರು ಹಾಕಿಲ್ಲ ಅಂತ. ಮ್ಯಾಕ್ ಕುತ್ಕೊಂಡು ನೀರು ಹಾಕಿದ ಬಳಿಕ ಮತ್ತೊಂದು ಅರ್ಧ ಕಿಲೋಮೀಟರ್ ಬಂದು ಬರೋದ್ರಾಗ ಯವ್ವ ನನಗೆ ಹಸು ಆಗಾಕತ್ತದ. ಯಪ್ಪ ನಿನಗೆ ಗೊತ್ತಿತ್ತು, ನಿನಗೆ ಹಸು ಆಗತ್ತ ಅಂತ ತಿಳ್ಕೊಂಡು ಗೊತ್ತಿದ್ದ ನಾ ಬಿಸ್ಕಿಟ್ ತೊಗೊಂಡು ಬಂದೀನಿ, ಬಿಸ್ಕಿಟ್ ತಿನ್ನಪ್ಪ ಅಂತ ಕೆಳಗೆ ಇಳಾರ್ದ ಬಿಸ್ಕಿಟ್ ತಿನ್ನಿಸಿಲ್ಲ. ಮತ್ತೊಂದು ಅರ್ಧ ಕಿಲೋಮೀಟರ್ ಬರೋದ್ರಾಗ ಯವ್ವ ನೀನು ಭಾಳ ವಜ್ಜೆ ಇದೆ ಅಂತ ತಿಳ್ಕೊಂಡು ಏನು ಮಾಡೋದು, ಒಂದು ಕಟ್ಟಿತ್ತಂತ ಕಟ್ಟಿ ಮೇಲೆ ಕುಕ್ಕುರ್ಸಿದಂತೆ ತಾಯಿನ. ದೀಡ್ ಕಿಲೋಮೀಟರ್ ಬರೋದ್ರಾಗ ತಾಯಿಯನ್ನು ಹೊತ್ಕೊಂಬಂದು ಅಲ್ಲಿ ಕುತ್ಕೊಂಡು ಯವ್ವ ಕುಂದ್ರಿಲ್ಲ ಅಂತ ತಿಳ್ಕೊಂಡು ಹಿಂಗೆ ಕುಕ್ಕುರ್ಸಿದ, ಎಷ್ಟು ವಜೆ ಅದೀವಿ ನೀನು ಅಂತ ತಿಳ್ಕೊಂಡಂದಂತ. ಯವ್ವ ಎಷ್ಟು ವಜೆ ಅದಿಯಲ್ಲವೇ ಅಂತ ತಿಳ್ಕೊಂಡು ಹಿಂಗೆ ಅಂದ ಬಳಿಕ ತಾಯಿ ಒಂದು ಮಾತು ಹೇಳುತ್ತಾಳಂತ, ತಮ್ಮ ನೀನು ಬರೇ ದೀಡ್ ಕಿಲೋಮೀಟರ್ ಹೊತ್ಕೊಂಬರೋದ್ರಾಗ ನನಗೆ ನಿರಡಿಕೆ ಆಗ್ಯದ, ನನಗೆ ಹಸುವಾಗ್ಯದ, ನನಗೆ ವಜೆ ಹಾಕಿದೆ ಅಂತ ತಿಳ್ಕೊಂಡು ನೀನು ಕೆಳಗಿಳಿಸಿದ್ಯಪ್ಪ. ಅಕಸ್ಮಾತ್ ನೀನು ನನ್ನ ಗರ್ಭದೊಳಗೆ ಇರಬೇಕಾದ್ರೆ ಒಂಬತ್ತು ತಿಂಗಳ ಗರ್ಭದೊಳಗಿದ್ದಾಗ ನನಗೆ ವಜೆ ಆಗಿದೆ ಅಂತ ತಿಳ್ಕೊಂಡು ಮೂರಾಗ ಆರಾಗ ನನ್ನ ನಿನ್ನನ್ನು ನಾ ಕೆಳಗಿಳಿಸಿದ್ದೆ, ನೀ ಎಲ್ಲಿ ಹುಟ್ಟಿ ಬರ್ತಿದ್ಯೋ ಅಂತ ತಿಳ್ಕೊಂಡ ನಾನು. ನೀ ಎಲ್ಲಿ ಹುಟ್ಟಿ ಬರ್ತಿದ್ದಿ ಮೂರಾಗ ಆರಾಗ ನನಗೆ ವಜೆ ಆಗಿದೆ, ಗರ್ಭದಾಗ ಇರುವಂತ ಸಮಯದೊಳಗೆ ವಜೆ ಆಗಿದೆ ಅಂತ ತಿಳ್ಕೊಂಡು ಇಳಿಸಿದ್ನಿ ಅಂತ ತಿಳ್ಕೊಂಡಂದ್ರೆ ನೀ ಎಲ್ಲಿ ಹುಟ್ಟಿ ಬರ್ತಿದ್ದೆ ಹುಚ್ಚ. ಹೋಗಿ ಹೇಳು ಪ್ರವಚನಕಾರರಿಗೆ, ತಾಯಿ ಋಣ ತಿರ್ಸಕ್ ಬರಂಗಿಲ್ಲ ಅಂತ, ತಾಯಿ ಋಣ ತಿರ್ಸಕ್ ಬರಂಗಿಲ್ಲ ಅಂತ ಹೇಳು ಹೋಗಿ ಅಂತ ತಿಳ್ಕೊಂಡಂದ್ರು. ಆ ತಾಯಿ ಎರಡು ಎಮ್ ಎಲ್, ಮೂರ್ ಎಮ್ ಎಲ್, ನಾಲ್ಕು ಎಮ್ ಎಲ್ ಹಾಲು ಕೊಟ್ಟಿದ್ರೆ ನಾವು ಬದುಕ್ತಿದ್ವಿ ಅಲ್ಲಿ. ಶರಣರ ನೆನಪಿರ್ಲಿ. ಆ.
ನಾವು ಎರಡು ಎಮ್ ಎಲ್ ಮೂರು ಎಮ್ ಎಲ್ ಹಾಲು ಕೊಟ್ಟಿದ್ರ ನಾವು ಬದುಕ್ತಿದ್ವಿ. ಅಲ್ಲಿ ತಾಯಿ ತನ್ನ ರಕ್ತವನ್ನ ಏನ್ ಮಾಡ್ತಾಳ, ಹಾಲನ್ನಾಗಿ ಬಸಿದು ಹಾಲನ್ನಾಗಿ ಕೊಡ್ತಾಳ, ಅಮೃತವನ್ನಾಗಿ ನಮ್ಮ ನೀಡ್ಯಾಳ. ಆ ತಾಯಿ ಋಣವನ್ನು ಈ ಜನ್ಮದಲ್ಲಿ ತೀರಿಸುವುದಕ್ಕೆ ಯಾರಿಂದಲೂ ಕೂಡ ಸಾಧ್ಯವೇ ಇಲ್ಲ. ನೆನಪಿರಬೇಕು, ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಆದ್ರೆ ತಾಯಿಗೆ ಚೆನ್ನಾಗಿ ನೋಡ್ಕೋಬೇಕು. ಚೆನ್ನಾಗಿ ನಾವು ನೋಡ್ಕೋಬೇಕಂದ್ರೆ ಏನ್ ಅರ್ಥ? ನಮಗ ನಮ್ಮ ಜನ್ಮ ನೀಡಿರ್ತಕ್ಕಂಥ ತಾಯಿ ಹದಳಪ್ಪ ಅಂತ ತಿಳ್ಕೊಂಡ್ರೆ ನಮ್ಮ ಪುಣ್ಯ. ನಮ್ಮ ಜನ್ಮ ನೀಡಿರ್ತಕ್ಕಂಥ ತಾಯಿ ನಮ್ಮ ಜೊತೆಗೆ ಅದಳಪ್ಪ ಅಂತ ತಿಳ್ಕೊಂಡು ಅದೇ ದೊಡ್ಡ ಪುಣ್ಯ ಅಂತ ತಿಳ್ಕೋರಿ. ಎಷ್ಟೋ ಮಂದಿ ಏನಂತ ತಿಳ್ಕೊಂಡ್ರೆ ಮನೆಯಿಂದ ಹೊರಗೆ ಹಾಕ್ಯಾರ ಶರಣರ, ಮನೆಯಿಂದ ಹೊರಗೆ ಹಾಕ್ಯಾರ. ಒಬ್ಬ ತಾಯಿ ಮಗ ತನ್ನ ಮಗ ಹಿಂಗ ಬೆಳಿತಾನ, ದೊಡ್ಡವನಾದ ಬಳಿಕ ನನ್ನ ಚೆನ್ನಾಗಿ ನೋಡ್ಕೊಳ್ತಾನ ನನ್ನ ಮಗ ಅಂತ ತಿಳ್ಕೊಂಡು ಏನು ಮಾಡಿದ್ಲು ತಾಯಿ? ಮಗನಿಗೆ ಜನ್ಮ ನೀಡ್ಯಾಳ, ಮಗನಿಗೆ ಒಂದು ಮದುವೆ ಮಾಡ್ಯಾಳ. ಮದುವೆ ಮಾಡಿದ ಬಳಿಕ ಮಗ ಅಂತಾನ, ಅವ್ವಾ ಈ ಮನಿ ಒಳಗ ನೀ ಇರೋದು ಬೇಡ ಅಂದ. ಈ ಮನೆ ಒಳಗ ನೀ ಇರೋದು ಬೇಡ ಅಂತ ತಿಳ್ಕೊಂಡು ಮನೆಯಿಂದ ಹೊರಗೆ ಹಾಕ್ತಾಳೆ. ತಾ ಮನೆಯಿಂದ ಹೊರಗೆ ಹಾಕಿದ್ರ ತಾಯಿಯನ್ನ. ತಾಯಿ ಮನೆ ಮನೆಗೆಲ್ಲ ಭಿಕ್ಷೆ ಬೇಡಕತ್ತಿತ್ತಂತ. ತಾಯಿ ಮನೆಯಿಂದ ಭಿಕ್ಷೆ ಬೇಡಬೇಕಾದ್ರೆ ಮನೆ ಮನೆಗೆಲ್ಲ ಭಿಕ್ಷೆ ಬೇಡೋ ಮುಂದ ತಾಯಿ ಆ ಮನೆ ಭಿಕ್ಷೆ ಬೇಡಕ್ ಹೋದಾಗ ಆ ಮನೆಗೊಳಗ ಒಬ್ಬ ಹೆಣ್ಮಗಳು, ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಮಗಳು ಇನ್ನು ಹೆರಿಗೆ ಆಗ್ಬೇಕಾಗಿತ್ತು, ಆಸ್ಪತ್ರೆಗೆ ಹೊಂಟಿದ್ಲಂತ. ಆಸ್ಪತ್ರೆಗೆ ಹೋಗೋ ಮುಂದ ಅದಾ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡಕತ್ತಿದ್ಲಂತ. ಯವ್ವಾ, ನನಗೆ ಹೆರಿಗೆ ನೋವು ಚಲೋ ಆಗ್ಯದ, ನನಗೆ ಹೆರಿಗೆ ನೋವು ಚಲೋ ಆಗ್ಯದ, ನಾವ್ ಹ್ಯಾಂಗ ಭಿಕ್ಷೆ ನೀಡ್ಲಿ ಅಂತ ತಿಳ್ಕೊಂಡು ಅಂತಾಳಂತ ಆ ಹೆಣ್ಮಗಳು. ಅಂದ ಬಳಿಕ ತಾಯಿ ಅಂತಾಳಂತ, ಭಿಕ್ಷೆ ಬೇಡಕ್ ಹೋದಾಕೆ ಅಂತಾಳಂತ, ನನಗ ಹೆರಿಗೆ ನೋವಿಗಿಂತ ನನ್ನ ಮಗ ಹೊರ ಹಾಕಿರುವಂತ ನೋವು ನನಗ ಬಾಳ ಆಗಿದೆ ಅಂತ ತಿಳ್ಕೊಂಡಂತ. ನನಗೆ ಹೆರಿಗೆ ನೋವು ಏನು ಬಹಳ ಅನಿಸ್ಲಿಲ್ಲ, ನನ್ನ ಮಗ ಹುಟ್ಟಿ ಬರ್ತಾನಲ್ಲ ಅಂತ ತಿಳ್ಕೊಂಡು ಖುಷಿ ಪಡ್ತಿದ್ದೆ ವಿನಃ ನನ್ನ ಮಗ ನನ್ನನ್ನ ಮನೆಯಿಂದ ಹೊರಗೆ ಹಾಕಿರ್ತಕ್ಕಂಥ ಹೆರಿಗೆ ನೋವಿಗಿಂತ ನನಗೆ ನೋವು ಬಹಳ ಆಗ್ಯದ, ಹೊರಗೆ ಹಾಕಿರ್ತಕ್ಕಂಥ ನೋವು. ಅದಕ್ಕೆ ತಾಯಿಯನ್ನ ಇರೋ ತನಕ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು. ತಾಯಿ ದೊಡ್ಡವಳು, ದೇವತೆ. ಅದಕ್ಕೆ ಹತ್ತು ದೇವರನ್ನ ಪೂಜಿಸುವುದಕ್ಕಿಂತ ಹೆತ್ತ ತಾಯಿಯನ್ನ ಪೂಜಿಸುವಂತಾರೆ. ಮಾತಾ ಅಖಿಲ ಮನುಷ್ಯನಾಂ ದೈವತನಾಂಚ ದೇವತಮ್ ಅಂತ ಕರ್ಕೊಂಡು ಬರ್ತಾರ. ದೇವರನ್ನ ಎಲ್ಲಿ ಹುಡುಕ್ಲಿಕ್ಕೆ ಹೋಗಬೇಡಿ. Since God could not you everywhere created mothers ಅಂತ ತಿಳ್ಕೊಂಡಂತಾರೆ. ದೇವರು ಎಲ್ಲಿ ಸಿಗುವುದಿಲ್ಲ, ನಮ್ಮ ನಮ್ಮ ತಾಯಿಯ ಹೃದಯದಲ್ಲಿ ಪರಮಾತ್ಮ ಒಂದು ಅಂಶವನ್ನ ಕೊಟ್ಟು ಕಳಿಸ್ಯಾನಂತ. ನನಗ ಆಗದೇ ಇರ್ತಕ್ಕಂಥ ಕೆಲಸವನ್ನ ಅಮ್ಮ ನೀ ಮಾಡು ಅಂತ ತಿಳ್ಕೊಂಡು ಹೇಳಿ ಕಳಿಸ್ಯಾನಂತ. ನಮ್ಮ ನಮ್ಮ ತಾಯಿಯ ಹೃದಯದೊಳಗ ಪರಮಾತ್ಮದಾನ ಅಂತ ತಿಳ್ಕೊಂಡಂತಾರ. ಶರಣರ, ನೀವೆಲ್ಲರೂ ಇಲ್ಲಿ ಅದೀರಿ, ಪುರಾಣಕ್ಕೆ ಬರಕತ್ತೀರಿ. ಪುರಾಣದಿಂದ ಹೊಳ್ಳಿ ಹೋಗ್ಬೇಕಾದ್ರ ಅಕಸ್ಮಾತ್ ನಿಮ್ಮ ಕಾಲಿಗೆ ಏನೋ ಒಂದು ಮುಳ್ಳು ಬಡಿತು, ಯಾರು ಕರ್ಕೋರಿ ಆ ಹುಡುಗನ, ದಯವಿಟ್ಟು ಹಾಡಿಸ್ಬೇಡ್ರಿ, ನಿಮ್ಮ ಲಕ್ಷ್ಯ ಆ ಕಡೆ ಹೋಗತ್ತಿ, ಹಾಡಿಸ್ಬೇಡ್ರಿ, ಕರ್ಕೋರಿ, ಹಾ ಕರ್ಕೋರಿ ತಾಯಂದ್ರೆ.
ಅಕಸ್ಮಾತ್ ನೀವು ಮನೆಯಿಂದ ಬಂದಿರಿ, ಹೊಳ್ಳು ಹೊಂಟಿರಿ, ಹೋಗ್ಬೇಕಾದ್ರ ಏನೋ ಒಂದು ಕಾಲಿಗೆ ಚುಚ್ತಿ ಅಂತ ತಿಳ್ಕೊಂಡಂದ್ರ, ಮುಳ್ಳು ಚುಚ್ತಿ ಅಂದ್ರೆ ಏನಂತೀರಿ? ಏನಂತೀರಿ? ಯವ್ವ ಅಂತೀರಿ. ಯಪ್ಪ ಅನ್ಬೇಕ? ಆ ಶರಣರ ನೆನಪಿರ್ಲಿ, ಮಾತಾ ಅಖಿಲ ಮನುಷ್ಯನಾಮ್ ದೈವತಣಾಂಚ ದೇವತಮ್ ಅಂತ ಕರ್ಕೊಂಡು ಬರ್ತಾರ. ಯಾಕೆ ಅಂತ ತಿಳ್ಕೊಂಡಂದ್ರ ನಮಗೂ ನಿಮಗೂ ಆರಾಮಿಲ್ಲ ಅಂತ ತಿಳ್ಕೋರಿ. ಆರಾಮಿಲ್ಲ ಸಮಯದೊಳಗ ನೂರು ಡಿಗ್ರಿ ಮ್ಯಾಲೆ ಜ್ವರ ಬಂದಾವ. ಜ್ವರ ಬಂದಿರೋ ಸಮಯದೊಳಗ ಶರಣರ ನೆನಪಿರ್ಲಿ ನಿಮಗೆಲ್ಲರಿಗೆ, ನಮಗಾದ ಅನುಭವ ಹೇಳತ್ತೀನಿ ನಾನು. ಯಾಕಂತ ತಿಳ್ಕೊಂಡಂದ್ರೆ ನೂರು ಡಿಗ್ರಿ ಮೇಲೆ ಚಿಕನ್ ಗುನ್ಯ ಅಂತ ತಿಳ್ಕೊಂಡು ಬಂದಿತ್ತಾರೆ. ಅವಾಗ ಬಂದಿತ್ತನ್ರಿ? ಇಲ್ಲಿ ಬಂದಿತ್ತಲ್ಲ, ಜ್ವರ ಬಂದಿತ್ತು. ಅದು ನೂರು ಡಿಗ್ರಿ ಮೇಲೆ ಜ್ವರ ಬಂದಿರ್ತ. ಜ್ವರ ಬಂದಾಗ ಒದಕಿ ಮೇಲೆ ಒದಕಿ ಹೊಡ್ಕೊಂಡಿರ್ತಾರ. ಹಾಕೊಂಡು ಬಳಿಕ ಬಹಳ ಜ್ವರ. ಅವಾಗ ಏನಂತೀರಿ? ಏನಂತೀರಿ? ಯಪ್ಪ ಅಂತೀರ? ಏನಂತೀರಿ? ಯವ್ವ ಅಂತೀರಿಲ್ಲ? ಹ್ಮ್, ಯವ್ವೋ ಯವ್ವೋ ಅಂತ ತಿಳ್ಕೊಂಡಂತೀರಿ. ಆ ನಮ್ಮ ಅಣ್ಣನ ಬಳಗದವ್ರಿಗೆ ಆರಾಮಿದ್ದಿದ್ದಿಲ್ಲ. ಆ ಪಾಪ ಅವ್ರ ಹೆಣ್ಮಕ್ಳು ಏನು ಮಾಡಿದ್ರು, ಪಾಪ ಜಂಡು ಬಾಮ್ ಹಚ್ಚಿ ಏನು ಮಾಡಿದ್ರು, ಸ್ವಲ್ಪ ಹಣೆಗೆ ಜಂಡು ಬಾಮ್ ಹಚ್ಚಿ ಚಹಾ ಕುಡಿಸಿ ಗುಳಿಗೆ ನುಂಗಿಸಿ ಆಮೇಲೆ ಆಸ್ಪತ್ರೆಗೆ ಹೋಗೋಣ ಮಲ್ಕೋರಿ ಅಂತ ತಿಳ್ಕೊಂಡು ಏನು ಮಾಡು, ಒದಕಿ ಮೇಲೆ ಒದಗಿಸಿ ಮಲಗಿಸಿದ್ರು. ಮಲಗಿಸಿದ ಬಳಿಕ ಅಷ್ಟ ಮಲಗಿಸ್ಯಾನ. ಮಲಗಿಸಿದ ಬಳಿಕ ಏನು ಅನ್ಬೇಕ್ರಿ ಅವ? ಏನು ಅನ್ನಕತ್ತೈತಿ? ಯವ್ವೋ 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 ಅಂತಾನ. ಪಾಪ ಹೆಣ್ಮಗಳು ಉಪಚಾರ ಮಾಡೈತಲ್ರಿ. ಆ ಜಂಡು ಬಾಮ್ ಹಣೆಗೆ ಹಚ್ಚಿ ತಿಕ್ಕೈತೆ, ಚಹಾ ಕುಡಿಸೈತೆ, ಗುಳಿಗೆ ನುಂಗ್ಸೈತೆ. ನೆನೆಸ್ಬೇಕಿಲ್ಲ ಯಾರನ್ನ? ಹೆಣ್ತಿನ? ಆ ಹೆಣ್ತಿ ಹೆಣ್ತಿ ಅನ್ನಂಗಿಲ್ಲ, ಯವ್ವೋ ಅಂತಾನ. ಹೋಗ್ಲಿ ತಾಯಂದ್ರ, ನಿಮಗ ನಿಮ್ಗೆ ಜ್ವರ ನೆಗಡಿ ಕೆಮ್ಮು ಬಂದಿರ್ತೈತೆ, ನೀವು ಮಾಡ್ತೀರಿ ಏನಂತ ತಿಳ್ಕೊಂಡಂದ್ರ ದೊಡ್ಡವ್ವ ಹೇಳ್ಬಾರ್ದು ಹಿಂಗೆ ಹೋಗಿದ್ರೆ. ಆ ಅವಾಗ ನಿಮ್ಗೆ ಜ್ವರ ಬಂದಿರ್ತೈತೆ, ಜ್ವರ ಬಂದು ನೆಗಡಿ ಆ ಕೆಮ್ಮಾಗಿ ಒದಕಿ ಮೇಲೆ ಒದ್ಕೊಂಡಿಸ್ಕೊಂಡಿರ್ತೀರಿ. ಅವ ಗಂಡ ಆದವ ಏನ್ ಮಾಡ್ತಾನ, ನಿಮಗೆ ಉಪಚಾರ ಮಾಡ್ತಾನ. ಏನಿಲ್ಲ, ಆಮೇಲೆ ಆಸ್ಪತ್ರೆಗೆ ಹೋಗೋಣ, ಒಂದು ಗುಳಿಗೆ ತಗೋ, ಚಹಾ ಕುಡಿ ಅಂತ ತಿಳ್ಕೊಂಡು ಮಲಗಿಸ್ತಾನೆ. ಮಲಗಿಸಿದ ಬಳಿಕ ನೀವೇನಂತೀರಿ? ಆ ಯೋ ಯೋ ಅಂತೀರಿ, ಅಂತೀರಿಲ್ಲ? ಪಾಪ ಉಪಚಾರ ಮಾಡ್ಯಾನ ಗಂಡ, ನೆನೆಸ್ಬೇಕಿಲ್ಲ ನೀವು. ಏನಂತ? ಗಂಡ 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 ಅಲ್ಲ, ಗೋಲಿ ಗುಂಡ, ಆ ಗೋವಿನ ಜೋಳ ದಂಡ. ಆ ಯಾರು ಸ್ಮರಣೆ ಮಾಡಂಗಿಲ್ಲ. ಶರಣರ ನೆನಪಿರ್ಲಿ ನಿಮಗೆಲ್ಲರಿಗೂ. ಯಾಕೆ ಹೇಳಕತ್ತೀನಿ ಈ ಮಾತಂತ ತಿಳ್ಕೊಂಡಂದ್ರ, ನಿಮಗ ಆರಾಮಿಲ್ಲದ ಸಮಯದೊಳಗ ಅವ್ವ ಅನ್ನುವಂಥ ಶಬ್ದವನ್ನ ಬಿಟ್ರೆ ಮತ್ತೊಂದು ಶಬ್ದ ಅನ್ನಂಗಿಲ್ಲ, ಮತ್ತ ಅಪ್ಪ ಅನ್ನಂಗಿಲ್ಲ ನೀವು. ಅಂತೀರೇನ? ಅಪ್ಪ ಅನ್ನಂಗಿಲ್ಲ. ಯಾವಾಗ ಅಂತೀರ ಅಪ್ಪ ಅಂತ ತಿಳ್ಕೊಂಡಂದ್ರ ಅದ ಆರಾಮಿಲ್ಲದ ಸಮಯದಾಗ ಎಲ್ಲಿಗೆ ಹೋಗ್ತೀರಿ? ಆಸ್ಪತ್ರೆಗೆ ಹೋಗ್ತಿರಲ್ಲ, ಆಸ್ಪತ್ರೆಗೆ ಹೋಗಿ ಹಿಂಗೆ ಬೆಡ್ ಮೇಲೆ ಮಲ್ಕೊ ಮಲಗಿಸಿರ್ತಾರೆ ಡಾಕ್ಟ್ರು. ಮಲಗಿಸಿದ ಬಳಿಕ ಹಿಂಗ ಅದೇನು ಎಣ್ಣೆ ತಗೊಂಡು ಸೂಜಿ ಇದ್ರೊಳಗೆ ಎಣ್ಣೆ ತಗೊಂತಿರ್ತಾರ. ತಗೊಂಡು ಬಳಿಕ ನಮಗ ಆರಾಮಿಲ್ದಾಗ ಸೂಜನ ದಬ್ಬಣ ಕಂಡಂಗ ಹಾಕಿರ್ತೈತೆ ಅದು.
ಸೂಜಿನ ಡಬ್ಬಣ ಕಂಡಂಗ ಹಾಕಿರ್ತೈತಿ. ಆ ಹಿಂಗ ತಗೊಂಡು ಎಣ್ಣೆ ತಗೊಂಡು ಇನ್ನೇನು ಸುಚ್ಚಬೇಕನ್ನೋದ್ರಾಗ ಯಪ್ಪ. ಅವಾಗ ಅಪ್ಪನ ಬಪ್ಪನ ನೆನೆಸ್ತಾರ, ಒಳ್ಳೆ ಯಪ್ಪ ಅನ್ನಂಗಿಲ್ಲ. ನೆನೆಸಿರನ್ರಿ? ಅಪ್ಪನ ಅವಾಗ ನೆನೆಸ್ತಾರ, ಮತ್ತೆ ಒಳ್ಳೆ ಯಪ್ಪ ಅನ್ನಂಗಿಲ್ಲ. ಯಾವಾಗ್ಲೂ ಕುಂತ್ರು ಯವ್ವ, ನಿಂತ್ರು ಯವ್ವ, ಬಿದ್ರು ಯವ್ವ, ಹೇಳ್ಬೇಕಾದ್ರೂ ಯವ್ವ ಅಂತ ತಿಳ್ಕೊಂಡಂತೀವಿ. ಏನಾದ್ರೂ ಕಾಲಿಗೆ ಚುಚ್ಚಿದಾಗ ಯವ್ವ ಅಂತ ತಿಳ್ಕೊಂಡಂತೀವಿ. ಯಾಕೆ ಅಂತ ತಿಳ್ಕೊಂಡಂದ್ರೆ ಶರಣರ ನೆನಪಿರ್ಲಿ, ನಮಗೂ ನಿಮಗೂ ಎಲ್ಲರಿಗೂ ಕೂಡ ಆರೋಗ್ಯ ತಪ್ಪಿದಾಗ, ನಮಗೆ ಕಷ್ಟ ಬಂದಾಗ ಅವ್ವ ಅಂತ ತಿಳ್ಕೊಂಡು ಕರೆದಾಗ ನಮಗಿರುವಂತ ರೋಗ ನೂರು ಮೈಲು ದೂರ ಹೋಗುತ್ತೆ. ಅದಕ್ಕಾಗಿ ಅವ್ವ ಅಂತ ತಿಳ್ಕೊಂಡು ಕರಿತೀವ್ರಿ, ಅದಕ್ಕೆ ಅವ್ವ ಅಂತ ಕರಿತೀವಿ, ಹೌದಲ್ರಿ? ಅದಕ್ಕೆ ಅವ್ವ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರ. ಆಗ ಪಾರ್ವತಿ ದೇವಿ ಏನಂತ ತಿಳ್ಕೊಂಡಂದ್ರ ಗಣಪತಿ ಮತ್ತು ಸಣ್ಣ ಮುಖನನ್ನ ಸಣ್ಣ ಮುಖನ ಕರೆಯಾಕ ಬಂದ್ಲು. ಎಲ್ಲಿಗೆ? ಶ್ರೀಶೈಲಕ್ಕೆ ಬಂದ್ರಂತ ಕರೀಲಿಕ್ಕೆ. ಶಿವ ಪಾರ್ವತಿ ಇಬ್ರು ಬಂದ್ರಂತ. ಗವಿ ಒಳಗ ಕುಳಿತುಕೊಂಡಿದ್ದಂತ. ಯಾರು? ಸಣ್ಣ ಮುಖ ಶ್ರೀಶೈಲದೊಳಗ ಕುಳಿತುಕೊಂಡಿದ್ದಂತ. ಶಿವ ಪಾರ್ವತಿ ಬಂದ್ರಂತ ಕರೀಲಿಕ್ಕೆ. ಬಾರಪ್ಪ ಹೋಗೋಣ, ಹಿಂಗಿಂಗ ನಿನಗೊಂದು ಅಧ್ಯಕ್ಷ ಸ್ಥಾನ ಕೊಡ್ಬೇಕಾಗ್ಯದ ಬಾ ಅಂತ ತಿಳ್ಕೊಂಡು ಕರ್ಕೊಂಡು ಹೋದ್ರಂತ. ಕರ್ಕೊಂಡು ಹೋಗಿ ಇಬ್ರಿಗೆ ಏನಂತ ತಿಳ್ಕೊಂಡಂದ್ರೆ ಒಂದು ಸ್ಪರ್ಧೆ ಮಾಡ್ರಂತ. ಇಬ್ಬರಿಗೆ ಒಂದು ಸ್ಪರ್ಧೆ. ಯಾರಿಗೆ? ಗಣಪತಿ ಮತ್ತು ಸಣ್ಣ ಮುಖನಿಗೆ ಇಬ್ಬರಿಗೆ. ಮಕ್ಕಳು ಪ್ರೀತಿ ಮಕ್ಕಳು. ಅವಾಗ ಏನೋ ಸ್ಪರ್ಧೆ ಇಟ್ರು. ಏನಂತ ಸ್ಪರ್ಧೆ? ಇಲ್ಲ, ಈ ಅಖಂಡವಾದ ಭೂಮಂಡಲವನ್ನ ಯಾರು ಸುತ್ತಿಕೊಂಡು ಬೇಗನೆ ಬರ್ತೀರಿ ಅವರಿಗೆ ಈ ಒಂದು ಅಮೃತ ಫಲ ಅಂತ ಹೇಳಿದಂತ ತಾಯಿ ಯಾರು? ಪಾರ್ವತಿ.